ನಾವೆಲ್ಲ ವಿದ್ಯಾರ್ಥಿಗಳು ಸೇರ್ಕೊಂಡು, ಮುಖಂಡರು ಸೇರ್ಕೊಂಡು ಬೃಹತ್ ಮಟ್ಟದಲ್ಲಿ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಒಂದು ಪ್ರತಿಭಟನೆ ಮಾಡ್ಕೊಂಡಿದ್ದೀರಾ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ, ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರಿಗೆ, ಮತ್ತೆ ಗೃಹ ಸಚಿವರಾಗಿರ್ತಕ್ಕಂಥ ಪರಮೇಶ್ವರ್ ಅವರಿಗೆ ತಮ್ಮ ಮನವಿ ಮತ್ತೆ ಮುಖ್ಯವಾದ ಬೇಡಿಕೆ ಹೇಳಿ ಸರ್.
ಸರ್, ಇವತ್ತು ಪ್ರತಿಭಟನೆ ಮಾಡ್ತಾ ಇರೋದು ಒಂದು ಮುಖ್ಯವಾಗಿ ಪೊಲೀಸ್ ವಯೋಮಿತಿ ಹೆಚ್ಚಿಸ್ ಮಾಡ್ಬೇಕಂತ ಹೇಳಿ, ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿ ಹೆಚ್ಚಿಗೆ ಮಾಡಬೇಕು. ಅದ್ರ ಜೊತೆಲಿ ಎರಡನೇದೇನಪ್ಪ ಅಂತಂದ್ರೆ, ಅಪೆಕ್ಸ್ ಬ್ಯಾಂಕ್ ಸಂದರ್ಶನ ಪಟ್ಟಿ ಬಿಟ್ಟು ಸಂದರ್ಶನ ಪಟ್ಟಿ ಸಂದರ್ಶನ ಮಾಡಿ ಆರ್ಡರ್ ಕಾಪಿ ಕೊಡಿ ಅಂತ ಹೇಳ್ಬಿಟ್ಟು ಇವತ್ತು ನಾವು ಪ್ರತಿಭಟನೆ ಮಾಡ್ತೀವಿ. ಎರಡು ವಿಚಾರದಲ್ಲಿ, ಈ ಒಂದು ಎರಡು ವಿಚಾರದಲ್ಲಿ ಮಾನ್ಯ ಗೃಹ ಸಚಿವರಾದಂತಹ ಜಿ ಪರಮೇಶ್ವರ್ ಸರ್ಗೆ ನಾನು ಮನವಿ ಮಾಡ್ಕೊಳ್ಳೋದೇನಪ್ಪ ಅಂತಂದ್ರೆ, ಪೊಲೀಸ್ ವಯೋಮಿತಿ ಹೆಚ್ಚಿಸಬೇಕು. ಯಾಕೆಂದ್ರೆ ರಾಜ್ಯದಲ್ಲಿ 5 ವರ್ಷ ಆಗಿದೆ ನೋಟಿಫಿಕೇಶನ್ ಆಗಿ. ಅದ್ರ ಜೊತೆಲಿ compare to other states, regional states ಇರ್ಬೋದು, ಇಡೀ ಇಂಡಿಯಾದಲ್ಲಿ ಬೇರೆ ಎಲ್ಲಾ ಸ್ಟೇಟ್ಸ್ ಕಂಪೇರ್ ಮಾಡಿದ್ರೆ ಕರ್ನಾಟಕದಲ್ಲಿ ಲೋಯೆಸ್ಟ್ ಇದೆ ವಯೋಮಿತಿ. ಅದು ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿ ಇದು 25 ವರ್ಷ ಜನರಲ್ಗೆ, SC, ST, OBCಗೆ 27 ವರ್ಷ ಇದೆ. ಅಂದ್ರೆ ಇದನ್ನ ನಾವು 30 ವರ್ಷ ಜನರಲ್ಗೆ, 33 ವರ್ಷ SC, ST, OBCಗೆ ಜಾಸ್ತಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದೀವಿ. ಇವತ್ತು ಮೊದಲನೇ ಬಾರಿ ಮಾಡ್ತಾ ಇರೋದಲ್ಲ, ಸುಮಾರು ವರ್ಷದಿಂದ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ. ಈ ಹಿಂದೆ ನಾವು ಮೈಸೂರಲ್ಲೂ ಮಾಡಿದ್ವಿ, ಧಾರವಾಡದಲ್ಲೂ ಮಾಡಿದ್ವಿ. ಇವತ್ತು ನಾವು ಪ್ರತಿಭಟನೆ ಹಿಂದೆ ಫ್ರೀಡಂ ಪಾರ್ಕ್ ಅಲ್ಲೂ ಮಾಡಿದ್ವಿ. ಇವತ್ತು ನಾವು ಈ ಒಂದು ಪ್ರತಿಭಟನೆ ಮಾಡ್ತಾ ಇರೋದೇನಪ್ಪ ಅಂತಂದ್ರೆ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಆಪೋಸಿಷನ್ ಲೀಡರ್ ಇರ್ಬೇಕಾದ್ರೆ 3 ವರ್ಷ ಮುಂಚೆನೆ ನೀವು ಲೆಟರ್ ಬರ್ದಿದ್ರಿ, ಪೊಲೀಸ್ ವಯೋಮಿತಿ 33 ವರ್ಷ ಮಾಡಬೇಕು, ಅಂದ್ರೆ ಜನರಲ್ಗೆ 33 ವರ್ಷ, SC, STಗೆ ಮಾಡ್ಬೇಕು, OBC ಮಾಡ್ಬೇಕಂತ ನೀವು ಅವಾಗ ಲೆಟರ್ ಬರ್ದಿದ್ರಿ. ಆದ್ರೆ ಇವಾಗ ನೀವು ಸರ್ಕಾರ ಬಂದು 2.5 ವರ್ಷ ಆಗಿದೆ. ಆದ್ರೆ ನೀವು ಟ್ವೀಟ್ ಮಾಡಿದ್ರ? ಆದ್ರೆ ನೀವೇನ್ ಟ್ವೀಟ್ ಮಾಡಿದ್ರ? ನೀವು ಮಾಧ್ಯಮದಲ್ಲಿ ಮಾತಾಡಿರೋದು, ಮಾನ್ಯ ಗೃಹ ಸಚಿವರು ಯಾಕೆ ಅದನ್ನ ಸ್ವೀಕಾರ ಮಾಡಿ ಈ ಒಂದು ರಾಜ್ಯ ಪತ್ರದಲ್ಲಿ ಹೊರಡಿಸಿಲ್ಲ? ಪೊಲೀಸ್ ವಯೋಮಿತಿ ಹೆಚ್ಚಿಗೆ ಮಾಡ್ಬೇಕಂತ ಹೇಳ್ಬಿಟ್ಟು ಇಷ್ಟು ಹೋರಾಟ ಮಾಡಿ ನೀವು ಕೂಡ ಹೇಳಿದೀರಾ, ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಪರಮೇಶ್ವರ್ ಸರ್, ನಾನು ಮನವಿ ಮಾಡ್ಕೊಳ್ಳೋದೇನಪ್ಪ ಅಂತಂದ್ರೆ, ಇನ್ನು 15 ದಿನದಲ್ಲಿ ಪೊಲೀಸ್ ವಯೋಮಿತಿ ಹೆಚ್ಚಿಗೆ ಮಾಡಬೇಕು. ನೀವು ಪೊಲೀಸ್ ವಯೋಮಿತಿ ಜಾಸ್ತಿ ಮಾಡಿಲ್ಲ ಅಂತಂದ್ರೆ ನಿಮ್ಮ ವಿರುದ್ಧ ಅನಿರ್ದಿಷ್ಟಾವಧಿ ಹೋರಾಟ ಮಾಡ್ತೀವಿ ಮತ್ತೆ ಪ್ರತಿ ಜಿಲ್ಲಾವಾರು ಹೋರಾಟ ಮಾಡ್ತೀವಿ. ಎಲ್ಲಿವರೆಗೂ ಪೊಲೀಸ್ ವಯೋಮಿತಿ ಜಾಸ್ತಿ ಮಾಡಲ್ವೋ ಅಲ್ಲಿವರೆಗೂ ನಾವು ಸತತವಾಗಿ ಹೋರಾಟ ಮಾಡ್ತಾನೆ ಇರ್ತೀವಿ. ದಯವಿಟ್ಟು ಈ ಒಂದು ರೆಕ್ರೂಟ್ಮೆಂಟ್ ವಿಚಾರದಲ್ಲಿ ವಿದ್ಯಾರ್ಥಿಗಳು ಸಾಕಷ್ಟು ಸುಮಾರು ವರ್ಷದಿಂದ, 7-8 ವರ್ಷದಿಂದ ಓದ್ಕೊಂಡಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಲೋಯೆಸ್ಟ್ ಏಜ್ ರಿಲ್ಯಾಕ್ಸೇಷನ್ ಇರೋದು. ದಯವಿಟ್ಟು ಈ ಕೂಡಲೇ ಏಜ್ ರಿಲ್ಯಾಕ್ಸೇಷನ್ ಮಾಡಿ, ಅವರಿಗೆ ನೋಟಿಫಿಕೇಶನ್ ಮಾಡಿ ಅಂತ ನಾನು ಕೇಳ್ಕೊಂತೀನಿ. ನೋಟಿಫಿಕೇಶನ್ ಮಾಡಕ್ ಮುಂಚೆ ನೀವು ವಯೋಮಿತಿ ಜಾಸ್ತಿ ಮಾಡಬೇಕು. ಇದ್ರ ಜೊತೆಲಿ ನಾನು ಇನ್ನೊಂದು ವಿಚಾರ ಹೇಳಿದ್ದೆ, ಅಪೆಕ್ಸ್ ಬ್ಯಾಂಕ್ ಸಂದರ್ಶನ ಪಟ್ಟಿ ಬಿಟ್ಟು ಸಂದರ್ಶನ ಮಾಡಿ ಅವರಿಗೆ ಆರ್ಡರ್ ಕಾಪಿ ಕೊಡಿ ಅಂತ ಹೇಳ್ಬಿಟ್ಟು ನಾನು ಒಂದು ಮನವಿ ಮಾಡ್ಕೊಂತೀನಿ. ಮಾನ್ಯ ಸಹಕಾರ ಸಚಿವರಾದಂತಹ ಕೆ.ಎನ್. ರಾಜಣ್ಣ ಅವರು ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಮಧ್ಯಪ್ರವೇಶ ಮಾಡಿ ಈ ಒಂದು ಅಪೆಕ್ಸ್ ಬ್ಯಾಂಕ್ ಅಲ್ಲಿ ಚೇರ್ಮನ್ ಬಂದು ಬೆಳ್ಳಿ ಪ್ರಕಾಶ್ ಅಂತ ಇದ್ದಾರೆ. ದಯವಿಟ್ಟು ಅವ್ರಿಗೂ ಅಷ್ಟೇ, ನೀವು ಬರೀ ದುಡ್ಡು ಮಾಡೋದು, ಭ್ರಷ್ಟಾಚಾರದಲ್ಲಿ ಮುಳುಗಿದ್ರ.
ಮಾನ್ಯ ಚೇರ್ಮನ್ ಬೆಳ್ಳಿ ಪ್ರಕಾಶ್ ಸರ್, ಇವ್ರ ಜೊತೆ ಏನಪ್ಪಾ ಅಂದ್ರೆ ಸಹಕಾರ ಸಚಿವರು ಏನು ಕೆ.ಎನ್. ರಾಜಣ್ಣ ಅವ್ರು ಇದೀರಾ ನೀವು. ನೀವು ಬರ್ತಡೆಗೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ಕೊಂಡು ಬರ್ಡೇ ಮಾಡ್ತೀರಾ, 75 ವರ್ಷ ಆಗಿದೆ ಅಂತ ಹೇಳಿ. ಆದ್ರೆ ಇಲ್ಲಿ 93 ಜನ ವಿದ್ಯಾರ್ಥಿಗಳು ನಿಮಗೆ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ನೀವು ಅದ್ರಲ್ಲಿ ಸಹಕಾರ ಸಚಿವರು ಅಂತ ಯಾಕೆ ತಗೊಂಡಿದ್ದೀರಾ? ಈ ಕೂಡ ರಿಸೈನ್ ಮಾಡಿ. ಆದ್ರೆ ನೀವು ಒನ್ ಆಫ್ the director. ಮತ್ತೆ ಅದ್ರ ಡೈರೆಕ್ಟರ್ ಅಂದ್ರೆ ಏನ್ ಅನ್ಕೊಂಡಿದೀರಾ? ಡೈರೆಕ್ಟರ್ ಅಂತಂದ್ರೆ ಒಂದು ಕಂಪನಿದು ಬ್ರೈನ್. ನಿಮ್ಮ ಬ್ರೈನ್ ಯುಟಿಲೈಸ್ ಮಾಡ್ಕೊಂಡು ರೆಕ್ರೂಟ್ಮೆಂಟ್ ಮಾಡೋ ವಿಚಾರದಾಗಿರ್ಬೋದು, ಮತ್ತೆ ಅಲ್ಲಿ ಬ್ಯಾಂಕ್ಸ್ ಅಲ್ಲಿ ರೈಟ್ಸ್ ಅಂಡ್ ಡ್ಯೂಟೀಸ್ ನ ಕಾಪಾಡೋದು ನಿಮ್ಮ ಜವಾಬ್ದಾರಿ. ನಿಮ್ಮ ಜವಾಬ್ದಾರಿನ ಕರೆಕ್ಟ್ ನೀವು ನಡ್ಸ್ಕೊಳಕ್ ಆಗಿಲ್ಲ ಅಂತಂದ್ರೆ ರಾಜೀನಾಮೆ ಕೊಡಿ. ಬೇರೆ ಯಾರಾದ್ರೂ ನೋಡ್ಕೊಂತಾರೆ ಅದನ್ನ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಮಧ್ಯಪ್ರವೇಶ ಮಾಡಿ ಈ ಕೂಡಲೇ ಅಪೆಕ್ಸ್ ಬ್ಯಾಂಕ್ ಸಂದರ್ಶನ ಪಟ್ಟಿ ಬಿಟ್ಟು ಅವರಿಗೆ ಸಂದರ್ಶನ ಮಾಡಿ ಆರ್ಡರ್ ಕಾಪಿ ಕೊಡಿ. ಅದೇ ನಾವು ಈ ಒಂದು ಪ್ರತಿಭಟನೆ ನೆಕ್ಸ್ಟ್ 15 ದಿನದೊಳಗಡೆ ನೀವೇನಾದ್ರೂ ಅವರು ಸಂದರ್ಶನ ಪಟ್ಟಿ ಬಿಟ್ಟು ನೀವು ಸಂದರ್ಶನ ಮಾಡಿಲ್ಲ ಅಂತಂದ್ರೆ 15 ದಿನ ನಾವು ಗಡುವು ಕೊಟ್ಟಿರ್ತೀವಿ. ಇಲ್ಲ ಅಂತಂದ್ರೆ ಅಪೆಕ್ಸ್ ಬ್ಯಾಂಕ್ಗೆ ಎಲ್ಲಾ ವಿದ್ಯಾರ್ಥಿಗಳು ಮತ್ತೆ ಅವರ ಫ್ಯಾಮಿಲಿನ ಒಳಗೊಂಡಂತೆ ನಾವು ಮುತ್ತಿಗೆ ಹಾಕ್ತೀವಿ. ಅದ್ರ ಜೊತೆ ನಾವು ಅನಿರ್ದಿಷ್ಟಾವಧಿ ಹೋರಾಟನೂ ಮಾಡ್ತೀವಿ. ದಯವಿಟ್ಟು ಅದಕ್ಕೆಲ್ಲ ನೀವು ಸಹಕರಿಸಿ, ಹೀಗೆ ನಮಗೆಲ್ಲ ಸಹಕರಿಸಿ ಅದನ್ನೆಲ್ಲ ಮಾಡೋಂಥದ್ದನ್ನ ನಿಲ್ಲಿಸಿ, ದಯವಿಟ್ಟು ಅವರಿಗೆ ಸಂದರ್ಶನ ಪಟ್ಟಿ ಬಿಟ್ಟು ಸಂದರ್ಶನ ಮಾಡಿ ಅಂತ ಕೇಳ್ಕೊಂತೀನಿ. ಇದ್ರ ಜೊತೆ ಪೊಲೀಸ್ ವಯೋಮಿತಿನೂ ಅಷ್ಟೇ, ಮಾನ್ಯ ಗೃಹ ಸಚಿವರು ನಾನು ಕೇಳ್ಕೊಳ್ಳೋದೇನಪ್ಪ ಅಂತಂದ್ರೆ 15 ದಿನ ನಿಮಗೆ ಗಡುವು ಕೊಟ್ಟಿರ್ತೀವಿ. ಇಲ್ಲ ಅಂದ್ರೆ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತೀವಿ. ಮತ್ತೆ ನಿಮ್ಮ ವಿರುದ್ಧ ದಯವಿಟ್ಟು ಹೇಳ್ತೀನಿ ಕೇಳಿ, ಮತ್ತೆ ಅನಿರ್ದಿಷ್ಟಾವಧಿ ಹೋರಾಟನೂ ಮಾಡ್ತೀವಿ. ನೀವು ನೋಟಿಫಿಕೇಶನ್ ಮಾಡಕ್ ಮುಂಚೆ ನೀವು ವಯೋಮಿತಿ ಜಾಸ್ತಿ ಮಾಡಿ ಅಂತ ನಾನು ಮನವಿ ಮಾಡ್ಕೊಂತೀನಿ. ಮತ್ತೆ ಸರ್?
ಸರ್, ಇದು ಮುಂಜಾನೆಯಿಂದ ತಾವೆಲ್ಲ ಏನಿಲ್ಲ, ನೀವು ಕಾನ್ಸ್ಟೇಬಲ್ ಅವರು ಏನಿಲ್ಲ, ನಿಮ್ಮ ಅಧ್ಯಕ್ಷತೆಯಲ್ಲಿ, ನಿಮ್ಮ ನೇತೃತ್ವದಲ್ಲಿ ಇಷ್ಟೆಲ್ಲ ಒಗ್ಗಟ್ಟಾಗಿ ವಿದ್ಯಾರ್ಥಿಗಳು ಪ್ರತಿಭಟನೆ ಹಮ್ಮಿಕೊಂಡಿರ. ಈ ಒಂದು ಇಲಾಖೆ ಸಂಬಂಧಪಟ್ಟಿರೋ ಉನ್ನತ ಮಟ್ಟದ ಅಧಿಕಾರಿಗಳು, ಮಂತ್ರಿಗಳು, ಯಾರಾದ್ರೂ MLA ಬಂದು ನಿಮ್ಮ ಹತ್ರ ಬಂದು ಮನವಿ ಪತ್ರ ತಗೊಂಡು ಏನಾದ್ರು ಒಂದು ಪಾಸಿಟಿವ್ ರೆಸ್ಪಾನ್ಸ್ ಕೊಟ್ಟಿದ್ದಾರೆ, ಕೊಡ್ತಾರೆ, ಕೊಡಲ್ವಾ?
ನಾವು ಇಲ್ಲಿವರೆಗೂ ಪೊಲೀಸ್ಗೆ ನಾವು ಕನ್ವಿನ್ಸ್ ಮಾಡಿದೀವಿ ಸರ್, ಹೇಳಿದೀವಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಮೀಟ್ ಮಾಡ್ಸಿ ಅಂತ ಹೇಳಿ. ನೋಡೋಣ ಸರ್, ಅವ್ರು ಏನ್ ಡಿಸೈಡ್ ಮಾಡ್ತಾರೆ ನೋಡ್ಕೊಂಡು. ಮಾನ್ಯ ಗೃಹ ಸಚಿವರು ಪರಮೇಶ್ವರ್ ಸರ್ನ ಭೇಟಿ ಮಾಡಿ ಅಂತ ಮಾಡಿಸಿ ಅಂತ ಹೇಳಿದೀವಿ. ಮತ್ತೆ ಅಪೆಕ್ಸ್ ಬ್ಯಾಂಕ್ ರಿಲೇಟೆಡ್ ಮಾನ್ಯ ಸಚಿವರಾದ ಸಹಕಾರ ಸಚಿವರಾದ ಕೆ.ಎನ್. ರಾಜಣ್ಣ ಮತ್ತೆ ಚೇರ್ಮನ್ ಬೆಳ್ಳಿ ಪ್ರಕಾಶ್ನ ಅವ್ರಿಗೂ ಮೀಟ್ ಮಾಡಿಸಿ ಅಂತ ಹೇಳಿದೀವಿ. ಬಟ್ ಅವ್ರನ್ನ ಇಲ್ಲಿಗೆ ಬನ್ನಿ ಅಂತಾನು ನಾವು ಅವ್ರನ್ನ ಕೇಳಿದ್ವಿ. ಬಟ್ ಯಾರು ಡಿಪಾರ್ಟ್ಮೆಂಟ್ ಇಂದ ನೋಡೋಣ ಅಂತ ಮಾತಾಡ್ತೀನಿ ಅಂತ ಹೇಳಿದ್ದಾರೆ ಇಲ್ಲಿವರೆಗೂ ಪೊಲೀಸರು. ಆದ್ರೆ ಇನ್ನೂ ನಾವು ಇವಾಗ ಆಲ್ಮೋಸ್ಟ್ 12 ಗಂಟೆ ಆಯ್ತು, 1-2 ಗಂಟೆ ತನಕ ವೆಯ್ಟ್ ಮಾಡ್ತೀವಿ ಸರ್.
ಇದು ಶೀಘ್ರ, ಇದು ನಿಮಗೆ ಹೋಪ್ ಇದೆಯಾ ಸರ್? ಶೀಘ್ರದಲ್ಲೇ ರೆಸ್ಪಾನ್ಸ್ ಸಿಗುತ್ತೆ ಅನ್ಕೊಂಡಿರ? ಇನ್ನ ತುಂಬಾ ಡಿಲೇ ಮಾಡ್ತಾರೆ, ಇಲ್ಲ ಕಣ್ಣ ಮುಚ್ಚಾಲೆ ಆಡ್ತಾರೆ, ಹೆಂಗೆ ನಾಟಕ ಮಾಡ್ತಾರೆ, ಏನ್ ಅನ್ಸುತ್ತೆ ಸರ್?
ಸರ್, ಒಂದು ಅತಿ ಶೀಘ್ರದಲ್ಲಿ ನಮ್ಮ ಬೇಡಿಕೆನ ಈಡೇರಿಸಬೇಕು. ಇಲ್ಲ ಅಂತಂದ್ರೆ ನಮ್ಮ ಬೇಡಿಕೆ ಇನ್ನೊಂದಿದೆ. ಅವ್ರ ಮನೆಗೆ ಹೋಗ್ಲಿ, ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಲಿ. ಅವ್ರ ಕೈಲಿ ಆಗಿಲ್ಲ ಅಂತಂದ್ರೆ ರಾಜೀನಾಮೆ ಕೊಡ್ಲಿ, ಬೇರೆ ಯಾರಾದ್ರೂ ಮಾಡ್ತಾರೆ.
ನಾನು ಇವನ್ ಪೂರ್ವ ಸಹಕಾರ ಸಚಿವರಾದಂತ ಕೆ.ಎನ್. ರಾಜಣ್ಣ ಆಗಿರ್ಬೋದು, ಮಾನ್ಯ ಗೃಹ ಸಚಿವರಾದ ಪರಮೇಶ್ವರ್ ಸರ್ ಆಗಿರ್ಬೋದು, ಸರ್ ಇಲ್ಲಿ ವಿದ್ಯಾರ್ಥಿಗಳು ಇಂಪಾರ್ಟೆಂಟ್. ನೀವು ವಿದ್ಯಾರ್ಥಿಗಳನ್ನ ಎದುರು ಹಾಕೊಳಕ್ ಹೋಗ್ಲೇಬೇಡಿ. ಯಾಕೆ ಅಂತಂದ್ರೆ ನೀವು ಮೊನ್ನೆ RCB ಸ್ಟಾಂಪೇಡ್ ಇಂದ 11 ಜನ ತೀರ್ಕೊಂಡ್ರು. ಮೇ ಬಿ ಪೊಲೀಸ್ ಫೋರ್ಸ್ ಜಾಸ್ತಿ ಇದ್ದಿದ್ರೆ ಎಷ್ಟೋ ಜನ ಪೊಲೀಸರು ಎಷ್ಟೋ ಜನ ಉಳಿಸಿದ್ದಾರೆ. ಇನ್ನೂ ಸ್ವಲ್ಪ ಪೊಲೀಸ್ ಫೋರ್ಸ್ ಜಾಸ್ತಿ ಇತ್ತಂದ್ರೆ ಇನ್ನೂ ಒಂದಷ್ಟು ಜನ ಉಳಿತಾ ಇದ್ರು, ಮತ್ತೆ ಆ ತರ ಘಟನೆನೇ ಆಗ್ತಾ ಇರ್ಲಿಲ್ಲ.
ಇನ್ನೊಂದು ಈ ಸಂದರ್ಭದಲ್ಲಿ ಪ್ರಶ್ನೆ ಕೇಳಬಾರ್ದು, ಆದ್ರೂ ಕೇಳ್ತೀವಿ. ಏನೀಗ ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ ಇದೆಯೋ, ಅಹಿಂದ ನಾಯಕರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರು ಏನ್ ಹೇಳ್ತಾರೆ, ಯಾವುದೇ ಒಂದು ಜಾತಿ ಮತ ಭೇದ ಭಾವ ಇದ್ರೆ ಎಲ್ಲ ವಿದ್ಯಾರ್ಥಿಗಳು ಎಕ್ಸೆಪ್ಟ್ ವಿದ್ಯಾರ್ಥಿಗಳು ಸೇರ್ಕೊಂಡು 96,000 ಕೋಟಿ ಮೀಸಲಿಟ್ಟಿದ್ದೀನಿ ಅಂದ್ರೆ ವಿದ್ಯಾರ್ಥಿಗಳಿಗೆ ಜಾಸ್ತಿ ಅನುದಾನ ಇಟ್ಟಿದ್ದೀನಿ ಅಂತಾರೆ. ಅದ್ರ ಬಗ್ಗೆ ತಾವ್ ಹೇಳಿ ಸರ್, ಪರವಾಗಿಲ್ಲ.
ಸರ್, ವಿದ್ಯಾರ್ಥಿಗಳು ಅಂತಂದ್ರೆ ಬಂದ್ರೆ ಒಂದು ಎಜುಕೇಶನ್ ಇಂಪಾರ್ಟೆಂಟ್ ಆಗುತ್ತೆ, ಎರಡನೇದು ಎಂಪ್ಲಾಯ್ಮೆಂಟ್ ಇಂಪಾರ್ಟೆಂಟ್. ಎಜುಕೇಶನ್ ಎಂಪ್ಲಾಯ್ಮೆಂಟ್ ಅಂತಂದ್ರೆ ಯಾಕೆ ಹೇಳ್ತಿದೀನಿ ಅಂತಂದ್ರೆ, ಇಡೀ ಇಂಡಿಯಾದಲ್ಲಿ 29% ಯೂತ್ಸ್ ಇದಾರೆ. 42 ಕೋಟಿ ಅಂದ್ರೆ 142 ಕೋಟಿಲಿ ಸುಮಾರು 42 ಕೋಟಿ ಯೂತ್ಸ್ ಇದಾರೆ. 29% ಯೂತ್ಸ್ ಇರೋದು ಅಂದ್ರೆ ಯೂತ್ಸ್ 15 ವರ್ಷದಿಂದ 29 ವರ್ಷದಲ್ಲಿ ಈ ಒಂದು in between the age of span of ಅಂದ್ರೆ 15ರಿಂದ 29 ವರ್ಷದ ಯೂತ್ಸ್ 42 ಕೋಟಿ ಇದ್ದಾರೆ. ಅವರಿಗೆ ಯೂತ್ಸ್ಗೆ ನೀವು ಏನ್ ಇಷ್ಟು ಕೋಟಿ ಹೇಳಿದ್ರಲ್ಲ ನೀವು 95,000 ಕೋಟಿ ಅಂತ ಹೇಳಿ, ಅದರಲ್ಲಿ ನಿಜ ಹೇಳ್ಬೇಕಂತಂದ್ರೆ ಪ್ರಾಮಾಣಿಕವಾಗಿ ನೀವು ಅದರಲ್ಲಿ ಎಷ್ಟು ಇಟ್ಟಿದ್ದೀರಾ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಎಷ್ಟು ಆಕ್ಟ್ ಆಗುತ್ತೆ, ಎಷ್ಟು ಜಾರಿಗೆ ಬರುತ್ತೆ, ಎಷ್ಟು ಗ್ರಾಸ್ ರೂಟ್ ಲೆವೆಲ್ಗೆ ರೀಚ್ ಆಗುತ್ತೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ನಾವು ಇದೊಂದೇ ಅಂತಲ್ಲ, ಪ್ರತಿ ಒಂದು ಹೋರಾಟನೂ ಅಷ್ಟೇ ನಾವು ಮಾನ್ಯ ಮುಖ್ಯಮಂತ್ರಿಗಳು ಸ್ವಲ್ಪ ಸೀರಿಯಸ್ ಆಗಿ ತಗೊಬೇಕಾಗುತ್ತೆ. ಯಾಕೆಂದ್ರೆ ಅವರು ಒಳ್ಳೆ ವ್ಯಕ್ತಿ ಇರ್ಬೋದು, ಆದ್ರೆ ಅವರ ಸುತ್ತಮುತ್ತ ಅಧಿಕಾರಿಗಳು ಇದಾರಲ್ಲ, ಅವ್ರು ನಿಜವಾಗ್ಲೂ ಹೇಳ್ತೀನಿ ಕೇಳಿ, ಇಲ್ಲಿ ನಡೆಯೋದೇ ಒಂದಿರುತ್ತೆ, ಅಲ್ಲಿ ಅವರಿಗೆ ಮುಟ್ಟಿಸೋದೇ ಒಂದೊಂದಿರುತ್ತೆ. ಯಾಕೆಂದ್ರೆ ನಮ್ಮ ಒಂದು ಬೇಡಿಕೆ ಏನಿರುತ್ತೆ ಮತ್ತೆ ಏನೋ ನೆಗ್ಲಿಜೆನ್ಸಿ. ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಅವರು ಕೆಟ್ಟವ್ರು ಅಂತ ಹೇಳ್ತಿಲ್ಲ ಸರ್. ಅವ್ರು ಕೆಟ್ಟವ್ರನ್ನ ಮಾಡ್ತಾ ಇರೋರು ಯಾರಪ್ಪ ಅಂತಂದ್ರೆ ಅವ್ರು ಸುತ್ತಮುತ್ತ ಇರೋರಷ್ಟೇ. ಅವ್ರು ಆಗ್ತಾ ಇರ್ಬೇಕಂತಂದ್ರೆ ಅವ್ರು ಪ್ರಾಮಾಣಿಕವಾಗಿ ಇದಾರೆ ಅಂತಂದ್ರೆ ಸುತ್ತಮುತ್ತ ಇರೋರು ತುಂಬಾ ಚೆನ್ನಾಗಿರ್ಬೇಕು. ಯಾವತ್ತೇ ಆಗ್ಲಿ ಯಾವ್ದೇ ಅಧಿಕಾರಿ ಇರ್ಬೋದು. ಯಾಕೆಂದ್ರೆ ನಾನು ಇದೊಂದೇ ವಿಚಾರದಲ್ಲ, ತುಂಬಾ ವಿಚಾರದಲ್ಲಿ ನಾನು ಅವ್ರನ್ನ ಅಬ್ಸರ್ವ್ ಮಾಡಿರೋದು ಅದೇ. ಎಲ್ಲಾ ವಿಚಾರದಲ್ಲೂ ರಾಂಗ್ ಡಿಸಿಷನ್ ಯಾಕೆ ತಗೊಂತ ಇದಾರೆ ಅಂದ್ರೆ ಸುತ್ತಮುತ್ತ ಇರೋ ಅಧಿಕಾರಿಗಳು, ಸುತ್ತಮುತ್ತ ಇರೋ ವ್ಯಕ್ತಿಗಳು ಅಷ್ಟೇ, ಅವರಿಗೆ ಹೇಳ್ತಾ ಇದಾರಲ್ಲ ಏನ್ ನಡೀತಾ ಇದೆ ಸಮಾಜದಲ್ಲಿ, ಅದನ್ನ ಅವ್ರನ್ನ ಕರೆಕ್ಟ್ ಆಗಿ ರೀಚ್ ಆಗ್ತಾ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ಬೇಕೇ ಬೇಕು, ಹೆಚ್ಚಿಸಿ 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 ಹೆಚ್ಚಿಸಿ, ಬೇಕೇ ಬೇಕು, ಬೇಕೇ ಬೇಕು, ಬಿಡ್ಲೇಬೇಕು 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 ಬಿಡ್ಲೇಬೇಕು.
We want, we want, we want. ಹೆಚ್ಚಿಸಿ, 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 ಹೆಚ್ಚಿಸಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಹೆಚ್ಚಿಸಿ, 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 ಹೆಚ್ಚಿಸಿ. ಬಿಡ್ಲೇಬೇಕು, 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 ಬಿಡ್ಲೇಬೇಕು.